ಮುಖ್ಯಮಂತ್ರಿಗೆ, ಲಿಂಗಾಯತ ವಿರೋಧಿ ಮುಖ್ಯಮಂತ್ರಿಗೆ, ಪೊಲೀಸರ ಮುಖಾಂತರ ದಬ್ಬಾಳಿಕೆ ಮಾಡುತ್ತಿರುವ ಮುಖ್ಯಮಂತ್ರಿಗೆ, ಸಿದ್ದರಾಮಯ್ಯನಿಗೆ. ಸರ್ವಾಧಿಕಾರಿ ತೋರಿಸುತ್ತಿರುವ ಸಿದ್ದರಾಮಯ್ಯನಿಗೆ, ಸರ್ವಾಧಿಕಾರಿ ತೋರಿಸುತ್ತಿರುವ ಸಿದ್ದರಾಮಯ್ಯನಿಗೆ.
ನೀವು ಬೇಡ, ನೀವು ಬೇಡ ಅಣ್ಣ, ವಿಡಿಯೋ ಮಾಡ್ತೀರ? ಇದನ್ನ ತೋರಿ.
ನಾವು ಕನಕಪ್ಪ ಗುಡ್ಡಕ್ಕೆ ಹೋಗ್ಬೇಕಾಯ್ತ್ರಿ ಕಾರ್ತಿಕ ನಮ್ಮ ಕಾರ್ಯಕ್ರಮ ಅದಾವ 102 ದಯವಿಟ್ಟು ಯಾರು ಏನೋ ಬಾಯ್ ಮಾಡ್ಬೇಡ್ರಿ, ಶಾಂತಿ ರೀತಿಯಿಂದ ಘೋಷಣೆ. ಏನ್ಪಾ ನಿಮ್ ಕಡೆಯಿಂದ ಏನಾರು ಬರ್ಸ್ಕೊಂಡ್ರು? ನಿಮ್ ಕಡೆಯಿಂದ ಏನಾರು ಬರ್ಸ್ಕೊಂಡ್ರು? ಎಲ್ಲಾರು ಸುಮ್ಮನೆ. ನಿಮ್ ಕಡೆಯಿಂದ ಏನ್ ಬರ್ಸ್ಕೊಂಡ್ರ? ಮುಚ್ಚುಳಿಕಿನ ಏನ
ಹೆಸರು, ಫೋನ್ ನಂಬರು, ಊರು ಅದನ್ನ ಅಷ್ಟ ತಗೊಂಡಾರ.
ಮತ್ತೆ ಎಲ್ಲ ಸಹಿ ಮಾಡ್ರ ನೀವು?
ಸಹಿ ಮಾಡಿ ಅದಕ್ಕಷ್ಟ ಸಹಿ ಮಾಡಿ.
ಏನ ಬರ್ದಿದ್ರ ಮ್ಯಾಟ್ರ?
ಅದ ಹೆಸರು ಯಾರು ಎಂಟ್ರಿ ಅಂತ ಹೇಳಿ.
ಮ್ಯಾಟ್ರ ಏನಾರು ಬರ್ದಾರನ ಅದ್ರಾಗ?
ಖಾಲಿ ಪೇಪರ್ನಾಗಿಲ್ಲ, ಖಾಲಿ ಪೇಪರ್ನಾಗಿಲ್ಲ. ಮುಂಜಾಗ್ರತವಾಗಿ ವಶಕ್ಕೆ ತಗೊಂಡಿವಿ ಅಂತೇಳಿ ಒಂದು ಇದು ಇತ್ತು, ಅದ್ರಾಗ ಸಹಿ ಮಾಡಿದ್ವಿ.
ಎಲ್ಲ ಸಮಾಜ ಬಾಂಧವರಿಗೆ ಧನ್ಯವಾದಗಳು.
ಈಗ ಕರೆದಿದ್ರಲ್ಲ, ನಿಂದಿರ್ಲಿ ಅಂತ. ಕ್ಲೋಸ್ ಮಾಡ್ಬಿಡ್ರಿ, ಕುಂದ್ರಿ, ಅಷ್ಟೇನು ಅರ್ಜೆಂಟ್ ಇಲ್ಲ. ಈಗ ಒಂದ್ ತಾಸು ಕಷೇರ್ ತಾಸು ಅರ್ಜೆಂಟ್ ಇಲ್ಲ. ಲಿಂಗಾಯತರ ಸಿದ್ದರಾಮಯ್ಯನಿಗೆ, ಲಿಂಗಾಯತರ ಸಿದ್ದರಾಮಯ್ಯನಿಗೆ, ಪೊಲೀಸ್ ದೌರ್ಜನ್ಯ ಸಿದ್ದರಾಮಯ್ಯನಿಗೆ,
ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ.
ಗೌಡ್ರ ಸಾಹೇಬ್ ಕರ್ಕೊಂಡ್.
ಅಣ್ಣ.
ಇಲ್ಲಿ ಹೋಗುತ್ತಾಡ.
ನಮ್ಗೆಲ್ಲ ಈಗ
ನಮಸ್ಕಾರ, ನಮಸ್ಕಾರ. ತಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರ್, ಈಗ ನೀವು ಮಾಡಲ್ಲ ಅಂತ ಹೇಳಿರಿ, ಬಟ್ ನಮಗೂ ಏನಿದೆ ಈಗ ಅದನ್ನ ಮಾಡಬಾರ್ದು ಅಂತ ನಮಗೂ ಇದೆ.
ಹ್ಞೂ ಸರ್. ಹ್ಞೂ ಸರ್.
ದಯವಿಟ್ಟು ನಾವು ಕೋಆಪ್ರೇಷನ್ ಮಾಡ್ರಿ, ನಮ್ಮ ಜೊತೆಗೆ ಬರ್ರಿ.
ಹಲೋ.
ಅಲ್ಲ ಸರ್, ನಾವು ನಿನ್ನೆ ನೀವು ಮಾತಾಡ್ರಿ ಸರ್, ನನ್ನ ಜೊತೆ ಫೋನ್ ನಾವು ಉಮೇಶ್ ಚನ್ನು ಪಾಟೀಲ್ ಅಂತ ಹೇಳಿ.
ಹೇಳಿ.
ಹ್ಞೂ ಹ್ಞೂ ಸರ್.
ನಾನಾ ಮಾತಾಡ್ತೀನಿ ಮೋಸ್ಟ್ಲಿ, ನಾನಾ ಮಾತಾಡ್ತೀನಿ.
ಇವತ್ತು ಬೆಳಗ್ಗೆನೂ ಮಾತಾಡ್ರಿ ಸರ್.
ಹೌದೌದು, ನಿನ್ನೆ ಮಾತಾಡಿಲ್ಲ, ಇವತ್ತು ಮಾತಾಡಿದ್ದೀನಿ.
ನಾವು ಮಾಡಲ್ಲ ಅಂತ ಸರ್. ಅದು ಬೆಳಗ್ಗೆ ಮಾತಾಡಿದ್ರು ಮಾತಾಡೋದಂತ ಮಾಡಲ್ಲ ಅಂತ ನಾವು ಹೇಳಿವಿ.
ಹಾಂ, ಓಕೆ. ಅಲ್ಲ ಕರೆಕ್ಟ್. ಈಗ
ಹ್ಞೂ ಸರ್.
ಸರ್, ನಾವು ಮಾಡಲ್ಲ ಅಂತ ಹೇಳಿ ಸರ್, ನಾವು ಮಾಡಲ್ಲ ಮಾಡಲ್ಲ ಸರ್.
ಏನಾಗ್ತಾ ಇದೆ ನಮಗ, ಏನಂದ್ರಿ?
ನಾವು ವಿಶ್ವಾಸ ಮಾಡಿರಿ ಸರ್, ವಿಶ್ವಾಸ ಮಾಡಿರಿ.
ಅಲ್ಲ ನಮ್ಗೆ ನೀವು ಹೇಳ್ತಾ ಇದ್ದೀರಿ, ಅಲ್ಲ ನೀವು ಹೇಳ್ತಾ ಇದ್ದೀರಿ, ಬಟ್ ಈಗ ನಮ್ಗೆ ನಿಮ್ಗೆ ಪ್ರಿವೆಂಟಿವ್ ಮಾಡಕ್ಕೆ ನಮ್ಗೆ ಆದೇಶ ಐತಿ, ಆಯ್ತಾ? ನಮ್ಗೆ ಪ್ರಿವೆಂಟಿವ್ ಮಾಡಕ್ಕೆ ಆದೇಶ ಐತಿ.
ಪ್ರಿವೆಂಟಿವ್ ಮಾಡ್ಸಿದ್ರೆ ಮಾಡ್ರಿ, ಅದಕ್ಕೇನಿದೆ ಸರ್, ನಾವಂದ್ರೂ ಮಾಡಲ್ಲ.
ನಾವು ನಿಮ್ಗೆ ಕೋಆಪರೇಷನ್ ಕೇಳ್ತಾ ಇದ್ದೀವಿ. ಅಲ್ಲ ಓಕೆ, ಚನ್ನು ಪಾಟೀಲ್ ಅವರಾಯ್ತು, ನಿಮ್ಮ ಹೆಸರು?
ಇದು
ಶಿವಕುಮಾರ್.
ಶಿವಕುಮಾರ್ ಮೆಣಸಿಗೆ ದೊಡ್ಡೂರು, ನೀವು
ದೊಡ್ಡೂರು, ದೊಡ್ಡೂರು ಅಂತ.
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್ ಮೆಣಸ್ಗಿ,
ಅಲ್ಲ ಸರ್, ಸಂತೋಜಿ.
ಸಂತೋಷ್ ಸಂತೋಷ್.
ಸಂತೋಷ್. ಓಕೆ, ಈಗ ನಮ್ಗೆ ಆದೇಶ ಇದೆ, ನಾವು ಮಾಡೋದು, ನಾವು ಕೋಆಪರೇಷನ್ ಕೇಳ್ತಾ ಇದ್ದೀವಿ. ನಿಮ್ಮ ಕಡೆಯಿಂದ ನಾವು ಅಷ್ಟೇ ಕೋಆಪರೇಷನ್ ಕೇಳ್ತೀವಿ.
ಅಲ್ಲ, ನಾವು ಅದನ್ನ ಹೇಳ್ತೀವಿ ಸರ್, ನಾವು ನಿಮ್ಗೆ ಅದೀವಿ, ನಾವೇನು ಮಾಡಲ್ಲ.
ಸರಿ, ಮಾಡಲ್ಲ ಅಂತಂದ್ರು ನಮ್ಮ ಜೊತೆ ಬನ್ನಿ.
ಈ ಸಾಹೇಬರಿಗೆ 3 ದಿವಸದಿಂದ ನಾವು ಮಾತಾಡೀವಿ, ನಿನ್ನ ಕರಿಸೋಣ ಹೇಳ್ಯಾರ ಅವರು.
ಇರ್ಲಿ, ಆಗೈತಿ. ಈಗ ಏನಾಗೈತಿ, ಈಗ ಎಲ್ಲ ಕಡೆ ಸ್ಟೇಟಸ್ ಇಟ್ಟು.
ಇಲ್ಲ ಸರ, ನಾವು ಮಾಡಂಗಿಲ್ಲ ರೀ.
ತೊಂದರೆ.